ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇತ್ತೀಚೆಗೆ ನಮ್ಮ ರಾಜ್ಯ ಸರ್ಕಾರ ವಯೋಮಿತಿ ಸಡಿಲಿಕೆಯನ್ನ, ಅಂದ್ರೆ ಸರ್ಕಾರಿ ಹುದ್ದೆಗಳ ನೇಮಕಾತಿಗೆ ಸಂಬಂಧಪಟ್ಟಾಗೆ ಐದು ವರ್ಷಗಳ ವಯೋಮಿತಿ ಸಡಿಲಿಕೆಯನ್ನ ಕೊಟ್ಟಿರುವಂಥದ್ದು ನಿಮ್ಗೆ ಗೊತ್ತೇ ಇದೆ. ಕಾರಣ ಏನು ಅಂತಂದ್ರೆ, ಕಳೆದ ಎರಡು ವರ್ಷಗಳಿಂದ ಈ ಒಳ ಮೀಸಲಾತಿ ಈ ವಿಷಯದಿಂದ ನೋಟಿಫಿಕೇಶನ್ ಇಲ್ಲ, ಅಂಡ್ ಅದರ ಹಿಂದೆ ಕೋವಿಡ್ ಕಾರಣದಿಂದ ಕೂಡ ಹಲವಾರು ನೇಮಕಾತಿಗಳು ಆಗಿಲ್ಲ. ಆ ಕಾರಣಕ್ಕಾಗಿ ಈ ಒಂದು ಫೈವ್ ಇಯರ್ಸ್ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ. ಸೊ ಈ ಫೈವ್ ಇಯರ್ಸ್ ಏಜ್ ರಿಲ್ಯಾಕ್ಸೇಷನ್ ಯಾವುದಕ್ಕೆ ಅನ್ವಯ ಆಗುತ್ತೆ ಅಂತಂದ್ರೆ, ರಾಜ್ಯ ಸಿವಿಲ್ ಸೇವಾ ಹುದ್ದೆಗಳ ನೇರ ನೇಮಕಾತಿಯಲ್ಲಿ ಎಲ್ಲ ವರ್ಗದ ಅಭ್ಯರ್ಥಿಗಳಿಗೆ ಫೈವ್ ಇಯರ್ಸ್ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ. ಅಂದ್ರೆ ಸ್ಟಿಲ್ ಎಲ್ಲಿವರೆಗೂ ಇದು ವ್ಯಾಲಿಡ್ ಇರುತ್ತೆ ಅಂದ್ರೆ two thousand twenty seven December thirty first ವರೆಗೂ ಯಾವ್ದಾವ್ದು ನೋಟಿಫಿಕೇಶನ್ ಆಗುತ್ತೆ, ಸೊ ಅಲ್ಲಿವರೆಗೂ ಕೂಡ ಇದು ಅಂದ್ರೆ ಮಾನ್ಯವಾಗಿರುತ್ತೆ, ಅಂದ್ರೆ ಅಲ್ಲಿವರೆಗೂ ಕನ್ಸಿಡರ್ ಮಾಡ್ತಾರೆ. ಸೊ ಅಂದಾಗೆ ಈ ಒಂದು ವಯೋಮಿತಿಯನ್ನ ಕೊಟ್ಟಿರುವಂಥದ್ದು ಈಗ ತುಂಬಾ ಜನಕ್ಕೆ ಗೊಂದಲ ಇದೆ. ಏನು ಅಂತಂದ್ರೆ, ಇದು ರಾಜ್ಯ ಸಿವಿಲ್ ಸೇವಾ ಹುದ್ದೆಗಳ ನೇರ ನೇಮಕಾತಿ ಅಂತ ಹೇಳಿದ್ದಾರೆ. ಹಾಗಾಗಿ ಇದು ಪಿ ಸಿ ಪಿ ಎಸ್ ಐಗೂ ಬರುತ್ತಾ ಇಲ್ವಾ, ಬೇರೆ ಬೇರೆ ಹುದ್ದೆಗಳಿಗೆ ಎಷ್ಟು ಏಜ್ ಲಿಮಿಟಿಗೆ ಆಗುತ್ತೆ ಹಂಗಾದ್ರೆ ಅಂತೆಲ್ಲ ಪ್ರಶ್ನೆಗಳನ್ನ ಕೇಳ್ತಾ ಇದ್ರಿ. ನೋಡಿ, ಇದಕ್ಕೆ ಸಂಬಂಧಪಟ್ಟಾಗ ನಾನೊಂದು ಕ್ಲಾರಿಫಿಕೇಶನ್ ಕೊಡ್ತೀನಿ. ಮೊದಲನೇದಾಗಿ ಈಗ ಫೈವ್ ಇಯರ್ಸ್ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿರುವಂಥದ್ದು ರಾಜ್ಯ ಸಿವಿಲ್ ಸೇವಾ ಹುದ್ದೆಗಳು ಅಂತ ಇರುವಂಥದ್ದು. ಅಂದ್ರೆ ರಾಜ್ಯದ ಸಿವಿಲ್ ಸೇವಾ ಹುದ್ದೆಗಳು ಅಂತಂದ್ರೆ ಯಾವ್ದ್ಯಾವ್ದು, ಆ ಒಂದು ಅಂಡರಲ್ಲಿ ಯಾವ್ಯಾವ ಹುದ್ದೆಗಳು ಬರುತ್ತೆ ಅನ್ನುವಂಥದ್ರ ಮೊದಲು ನಾವು ಕ್ಲಿಯರ್ ಆಗಿ ನೋಡ್ಬೋಣಂತೆ. ರಾಜ್ಯದ ಸರ್ವಿಸಸ್ಗಳು, ಸಿವಿಲ್ ಸರ್ವಿಸಸ್ ಅಂದ್ರೆ ಅದರಲ್ಲಿ ಎಸ್ಪೆಷಲಿ ನಿಮ್ಗೆ ಗೊತ್ತಿದೆ ಆಡಳಿತ ಮತ್ತು ಸರ್ಕಾರಿ ಹುದ್ದೆಗಳು ಅಂದ್ರೆ ಅಡ್ಮಿನಿಸ್ಟ್ರೇಷನ್ ರಿಲೇಟೆಡ್ ಕೂಡ ಬರುತ್ತವೆ, ಮತ್ತೆ ಬೇರೆ ಬೇರೆ ಕೂಡ ಬರುತ್ತೆ. ಲೈಕ್ ಆಡಳಿತ ಅಂತಂದ್ರೆ ಅದರಲ್ಲಿ ತೆರಿಗೆ ಇದೆ, ಗ್ರಾಮೀಣಾಭಿವೃದ್ಧಿ, ಬೇರೆ ಬೇರೆ ವಿಭಾಗಗಳು, ಅದ್ರ ಜೊತೆ ಪೊಲೀಸ್ ಕೂಡ ಬರುತ್ತೆ. ಸೊ ಹಾಗಾದ್ರೆ ಈಗ ನೀವು ಕೇಳ್ಬೋದು, ಈಗ ಆಡಳಿತ ಸೇವಾ ಸಿವಿಲ್ ಸರ್ವಿಸ್ ಹುದ್ದೆಗಳು ಅಂತಂದ್ರೆ ಅದರಲ್ಲಿ ಕರ್ನಾಟಕ ಅಡ್ಮಿನಿಸ್ಟ್ರೇಷನ್ ಸರ್ವಿಸಸ್ ಸಂಬಂಧಪಟ್ಟ ಕೆ ಎಸ್ ಕೂಡ ಬರುತ್ತೆ, ಇದಕ್ಕೂ ಈ ಏಜ್ ರಿಲ್ಯಾಕ್ಸೇಷನ್ ಅಪ್ಲೈ ಆಗುತ್ತೆ. ಅಂಡ್ ಬೇರೆ ಬೇರೆ ಹುದ್ದೆಗಳೀಗ ಲೈಕ್ ಯಾವ್ದಾವಿದೆ, ಪೊಲೀಸ್ ಆಗಿರ್ಬೋದು, P D O, C T A, group A, group B, ಯಾವ್ಯಾವ ಹುದ್ದೆಗಳಿದೆ ಎಲ್ಲದಕ್ಕೂ ಕೂಡ ಅಪ್ಲೈ ಆಗುತ್ತೆ. ಬಟ್ ಈಗ ಒಂದು ಪ್ರಶ್ನೆ ಪ್ರಮುಖವಾದದ್ದು ಅಂತಂದ್ರೆ, ಸಿವಿಲ್ ಸರ್ವಿಸಸ್ಗಳಿಗೆ ಕೊಡ್ತಾರೆ, ಬಟ್ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಹೆಂಗೆ ಅಂತಂದ್ರೆ ನೋಡಿ, ಈಗ ಪೊಲೀಸ್ ಡಿಪಾರ್ಟ್ಮೆಂಟ್ದು ಕೂಡ ಏಜ್ ರಿಲ್ಯಾಕ್ಸೇಷನ್ ಕೊಡ್ತಾರೆ, ಬಟ್ ಅದನ್ನ ಸಪ್ರೇಟ್ ಆಗಿ ಸರ್ಕ್ಯುಲರ್ ಮೂಲಕ ಹೊರಡಿಸ್ತಾರೆ, ಮಾಹಿತಿಯನ್ನ ನಿಮಗೆ ತಿಳಿಸ್ತಾರೆ. ಅಂದ ಹಾಗೆ ಈಗ ಅಟ್ ಪ್ರೆಸೆಂಟು ನಮ್ಮ ರಾಜ್ಯದಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗೆ ಎಷ್ಟಿದೆ ಏಜ್ ಲಿಮಿಟು, ಇದು ಬೇರೆ ಬೇರೆ ರಾಜ್ಯಗಳದ್ದು ಕೂಡ ಲಿಸ್ಟ್ ಇದೆ. ಸೊ ಅದರ ಜೊತೆ ನಮ್ಮ ರಾಜ್ಯದ್ದು ಇದೆ, ಇದರಲ್ಲಿ ನೋಡ್ಬೋದು ನೀವು. ನೋಡಿ, ಮಹಾರಾಷ್ಟ್ರ, ತೆಲಂಗಾಣ, ಕೇರಳ, ಆಂಧ್ರ ಪ್ರದೇಶ, ತಮಿಳುನಾಡುಗಳಲ್ಲೆಲ್ಲ ಸಾಮಾನ್ಯ ವರ್ಗದವರಿಗೆ ಮೂವತ್ತೊಂದು ವರ್ಷ ಇದೆ ಏಜ್ ಲಿಮಿಟು, ಮೂವತ್ತೊಂದು ವರ್ಷ, ಇಪ್ಪತ್ತೆಂಟು ವರ್ಷ ಹಿಂಗಿದೆ, ಇಪ್ಪತ್ತೊಂಬತ್ತು ವರ್ಷ. S C S T O B C ಅವರಿಗೆಲ್ಲ ತರ್ಟಿ ತ್ರೀ ಇದೆ. ಬಟ್ ನಮ್ಮ ರಾಜ್ಯದ ಹಣೆ ಬರ ನೋಡಿ ಹೆಂಗಿದೆ, ಸಾಮಾನ್ಯವಾಗಿ ಸಾಮಾನ್ಯ ವಯೋಮಿತಿ ಫಸ್ಟ್ ಸ್ಟಾರ್ಟ್ ಆಗೋದು ಹತ್ತೊಂಬತ್ತು ವರ್ಷ ಹತ್ತೊಂಬತ್ತು ವರ್ಷದಿಂದ. ಬಟ್ ಸಾಮಾನ್ಯ ವರ್ಗಕ್ಕೆ ಕೇವಲ ಇಪ್ಪತ್ತೈದು ವರ್ಷ ಮಾತ್ರ ವಯೋಮಿತಿ ನಮ್ಮ ಸ್ಟೇಟಲ್ಲಿ ಪಿ ಸಿಗೆ ಇರುವಂಥದ್ದು. ಇನ್ನು S C S T O B C ಅವರಿಗೆ ಇಪ್ಪತ್ತೇಳು ವರ್ಷ ಆಯ್ತಾ. ಈಗಾಗಲೇ ಕೋವಿಡ್ ಇಂದ ಆಗಿರ್ಬೋದು, ಒಳ ಮೀಸಲಾತಿಯಿಂದ ನೋಟಿಫಿಕೇಶನ್ ಆಗಿಲ್ಲ. ಈ ಇಪ್ಪತ್ತೈದು ವರ್ಷಕ್ಕೆ ನಾರ್ಮಲ್ ಆಗಿ ಡಿಗ್ರಿ ಮುಗಿಸಿ ನೋಟಿಫಿಕೇಶನ್ ಕಾಯ್ತಾ ಇರುವಂತವ್ರಿಗೆ ಆರಾಮಾಗಿ ಕ್ರಾಸ್ ಆಗಿ ಹೋಗ್ಬಿಟ್ಟಿದೆ ಈಗ ಆಲ್ರೆಡಿ. ಇದು ಪಿ ಸಿ ಇದು. ಇದಕ್ಕಾಗಿ ಎಷ್ಟೋ ಹೋರಾಟಗಳನ್ನ ಅಭ್ಯರ್ಥಿಗಳು ಮಾಡಿದ್ರು. ದಯವಿಟ್ಟು ನಮಗೆ ಪಿ ಸಿ ಒಂದು ವಯೋಮಿತಿಯನ್ನ ಸಾಮಾನ್ಯ ವರ್ಗಕ್ಕೆ ಮೂವತ್ತು, S C S T O B C ಅಭ್ಯರ್ಥಿಗಳಿಗೆ ಮೂವತ್ತ್ಮೂರು ವರ್ಷಕ್ಕೆ ಹೆಚ್ಚಿಸಿ ಕೊಡಿ ಅಂತ. ಇದು ನ್ಯಾಯಸಮ್ಮತವಾದ ಬೇಡಿಕೆ. ಯಾಕೆ ಅಂತಂದ್ರೆ ಬೇರೆ ರಾಜ್ಯಗಳಲ್ಲಿ ಹೋಲಿಸಿದ್ರೆ ನಮ್ಮ ರಾಜ್ಯದಲ್ಲಿ ಅತಿ ಕಡಿಮೆ ಇದೆ. ಸೊ ಅದಕ್ಕೆ ದಯವಿಟ್ಟು ಮಾಡಿಕೊಡಿ ಅಂತ ಕೇಳಿದ್ರು. ಬಟ್ ಇನ್ನೂ ಕೂಡ ಅದರ ಬಗ್ಗೆ ಅಧಿಕೃತವಾಗಿ ಬರೀ ಗೃಹ ಸಚಿವರು ಬಾಯಿ ಮಾತಲ್ಲಿ ಹೇಳ್ತಾ ಇದ್ರೆ ಹೊರತು ಮಾಡಿಲ್ಲ. ಬಟ್ ಏಜ್ ಲಿಮಿಟ್ ಒಂದು ಬಾರಿ ಆದ್ರೂ ಸಿಗುತ್ತಾ ಅನ್ನುವಂತಂದ್ರೆ ಅಕಾರ್ಡಿಂಗ್ ಟು ಮೀ ಶೋರ್ ಈ ಬಾರಿ ನಿಮ್ಗೆ ಸಿಕ್ಕ ಸಿಗುತ್ತೆ. ಅಂದ ಹಾಗೆ ಪಿ ಸಿ ಇದಾದ್ರೆ ಇನ್ನು ಪಿ ಎಸ್ ಐದು ನಮ್ಮ ರಾಜ್ಯದ ಸಿವಿಲ್ ಪಿ ಎಸ್ ಐ ಅಭ್ಯರ್ಥಿಗಳು ಯಾರಿದ್ದೀರಾ ನೋಡಿ, ಪರೀಕ್ಷೆ ಬರೀಬೇಕು ಅನ್ಕೊಂಡಿದ್ದೀರಾ, ನೀವೇನಾದ್ರೂ ಜಿ ಎಂ ಕೆಟಗರಿಯವರಾದ್ರೆ ನಿಮ್ಗೆ ಮೂವತ್ತು ವರ್ಷ ಏಜ್ ಲಿಮಿಟ್ ಇದೆ. ಅದರ್ಸ್ ಅಂತಂದ್ರೆ ಒ ಬಿ ಸಿ ಬೇರೆ ಬೇರೆ ಯಾವುದೇ ಇದಕ್ಕೆ ಸಂಬಂಧಪಟ್ಟಾಗೆ ಅಂದ್ರೆ ತರ್ಟಿ ಟೂ ಇದೆ. ಇನ್ನು R S I reserve sub ಇನ್ಸ್ಪೆಕ್ಟರ್ಗೆ twenty six G M ಇದೆ, ಟ್ವೆಂಟಿ ಏಟು ಅದರ್ಸ್ಗಿದೆ. ಇನ್ನು K S I S F P S I ಆಗಿರ್ಬೋದು, P S I Y L S ಆಗಿರ್ಬೋದು, ಪಿ ಎಸ್ ಐ ಇಂಟೆಲಿಜೆಂಟ್ಗೆಲ್ಲ ನಿಮಗೆ ನೋಡ್ಬೋದು ಈ ರೀತಿಯಾಗಿ ವಯೋಮಿತಿ ಇರುವಂಥದ್ದು. ಸೊ ಸದ್ಯಕ್ಕೆ ಈ ರೀತಿಯಾಗಿ ಪಿ ಎಸ್ ಐಗಿದೆ. ಸೊ ಪಿ ಎಸ್ ಐ ಅಭ್ಯರ್ಥಿಗಳಿಗೂ ಕೂಡ ಒಂದು ಬಾರಿ ಅಟ್ಲೀಸ್ಟ್ ಈ ಬಾರಿ ಆದರೂ ಏಜ್ ರಿಲ್ಯಾಕ್ಸೇಷನ್ ಕೊಡ್ಬೇಕು. ಯಾಕೆ ಅಂತಂದ್ರೆ ನಿಮ್ಗೆ ಗೊತ್ತಿದೆ five forty five four nought two ಆದ್ಮೇಲೆ ಯಾವುದೂ ನೋಟಿಫಿಕೇಶನ್ ಆಗಿಲ್ಲ. ಪಿ ಎಸ್ ಐ ಆಸ್ಪಿರೆಂಟ್ಸ್ಗಳು ಯಾರು ಕಾಯ್ತಾ ಇದ್ದಾರೆ, ಸೊ ತುಂಬಾ ಅನ್ಯಾಯ ಆಗಿದೆ ಅವ್ರಿಗೆ. ಹಾಗಾಗಿ ಅಟ್ಲೀಸ್ಟ್ ಒಂದು ಬಾರಿ ಒಂದು ಏಜ್ ರಿಲ್ಯಾಕ್ಸೇಷನ್ ಈ ಬಾರಿ ಅವಕಾಶ ಕೊಡಬೇಕು. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಅಂತಂದ್ರೆ ಈ ಬಾರಿ ಯಾವ ಯಾವ ಒಂದು ನೇಮಕಾತಿಗಳಿಗೆ ಅಂದ್ರೆ ಮುಂಬರುವ group A, group B, group C ಹುದ್ದೆಗಳ ನೇರ ನೇಮಕಾತಿಗಳಿಗೆ ಸಂಬಂಧ ಸಂಬಂಧಪಟ್ಟಾಗೆ ಈಗ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟ ಮೇಲೆ ಫೈವ್ ಇಯರ್ಸು ಎಷ್ಟಾಗುತ್ತೆ ಏಜ್ ಲಿಮಿಟು? ಜಿ ಎಂ ಅವ್ರಿಗೆ ನೋಡಿ ಫಾರ್ಟಿ ಇಯರ್ಸ್ವರೆಗೂ ಕೂಡ ನಲವತ್ತು ವರ್ಷದವರೆಗೂ ಕೂಡ ವಯೋಮಿತಿ ಆಗತ್ತೆ ಹೆಚ್ಚಳ. ಇನ್ನು three A, three B, two A, two B ಅವರಿಗೆಲ್ಲ ಫಾರ್ಟಿ ತ್ರೀ ಅಂದರೆ like group A, group B, group C ಹುದ್ದೆಗಳು ಯಾರ್ಯಾರು ಆಸ್ಪಿರೆಂಟ್ಸ್ ಇದ್ದೀರಾ, like P D O, C T I, K S ಆಗಿರ್ಬೋದು, ಬೇರೆ ಬೇರೆ ಎಲ್ಲ ಹುದ್ದೆಗಳಿಗೆ ಸಂಬಂಧಪಟ್ಟಾಗ ನಿಮಗೆ ನೋಡಿ ಇಷ್ಟು ಅವಕಾಶ ಸಿಗುತ್ತೆ. ಯಾರು ಫಾರ್ಟಿ ವರ್ಷವರೆಗೂ ಕೂಡ ನಲವತ್ತು ವರ್ಷದವರೆಗೂ ಕೂಡ ಜಿ ಎಂ ಅವರು ಬರಿಬೋದು. Three A, three B, two A, two B ಅವ್ರಿಗೆ ಫಾರ್ಟಿ ತ್ರೀ, ಇನ್ನು category one S C S T ಅವರಿಗೆ ಫಾರ್ಟಿ ಫೈವ್ ವರ್ಷ, ಫಾರ್ಟಿ ಫೈವ್ ಅಂದರೆ ನಲವತ್ತೈದು ವರ್ಷ. ಇದನ್ನು ನೋಡಿದ್ರೆ ಕೆಲವ್ರಿಗೆ ಅನ್ಸ್ಬೋದು, ಈಗ ಯಂಗ್ ಆಸ್ಪಿರೆಂಟ್ಸ್ ಕೆಲವರು ನಾನು ಇದ್ರ ಬಗ್ಗೆ ಡಿಸ್ಕಷನ್ ಮಾಡುವಾಗ ಹೇಳಿದ್ರು, ಅಲ್ಲ ಫಾರ್ಟಿ ಫೈವ್ ಫಾರ್ಟಿ ತ್ರೀ ವರ್ಷದವರೆಗೂ ನಲವತ್ತ್ಮೂರು ವರ್ಷದವರೆಗೂ ಇವರು ಪರೀಕ್ಷೆ ಬರೆದ್ರೆ ಸೊ ನಾವೇನು ಮಾಡೋದು, ಈ ಕಾಂಪಿಟೇಷನ್ ಹೈ ಆಗುತ್ತೆ ಹಂಗೆ ಅಂತ. ಬಟ್ ಇದು ಯಾರ್ದೂ ತಪ್ಪಲ್ಲ, ಪಾಪ ಅವರು ಕೂಡ ಅವಕಾಶಕ್ಕಾಗಿ ಕಾಯ್ದಿದ್ದಾರೆ. ಬಟ್ ಸರ್ಕಾರ ಸರಿಯಾಗಿ ನೋಟಿಫಿಕೇಶನ್ಗಳನ್ನು ಮಾಡಿದ್ರೆ ಯಾರು ಕೂಡ ಇಲ್ಲಿ ಏಜ್ ರಿಲ್ಯಾಕ್ಸೇಷನ್ ಕೊಡಿ ಅಂತ ವಿನಾಕಾರಣ ಕೇಳಕ್ ಹೋಗ್ತಾ ಇರಲಿಲ್ಲ. ಬಟ್ ಕಳೆದ ಐದಾರು ವರ್ಷಗಳಿಂದ ಯಾವುದೇ ನೋಟಿಫಿಕೇಶನ್ಸ್ ಇಲ್ಲ ಸರಿಯಾಗಿ, ಎಸ್ಪೆಷಲಿ ಈ ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಬೇರೆ ಬೇರೆ ಯಾವುದೂ ಇಲ್ಲ. ಹಾಗಾಗಿ ನ್ಯಾಯಸಮ್ಮತವಾದಂಥ ಬೇಡಿಕೆಯನ್ನು ಅವ್ರು ಇಟ್ಟಿದ್ದಾರೆ, ಅದರಲ್ಲಿ ಏನು ತಪ್ಪಿಲ್ಲ. ಸೊ ಒಟ್ಟಾರೆ ಮುಂಬರುವ ನೇರ ನೇಮಕಾತಿಗಳು ಯಾವ್ದ್ಯಾವ್ದು ಆಗುತ್ತೆ group A, group B, group ಸಿಗೆ ನೋಡಿ, ಈ ರೀತಿ ವಯೋಮಿತಿ ಸಡಿಲಿಕೆ ಅಂದ್ರೆ ಏಜ್ ಲಿಮಿಟ್ ನಿಮಗೆ ಸಿಗುತ್ತೆ. ಯಾರ್ಯಾರೆಲ್ಲ ಎಲಿಜಿಬಲ್ ಇದ್ರ ನೋಡಿ, ತಯಾರಿ ಅಂತೂ ಮಾಡ್ಕೊಳ್ಳಿ. ಸರ್ಕಾರ ಐದು ವರ್ಷ ಕೊಟ್ಟಿದೆ ಅಂದ್ರೆ ನೇಮಕಾತಿ ತಡ ಮಾಡುತ್ತೆ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಬಟ್ ಫೆಬ್ರವರಿ ಹನ್ನೆರಡನೇ ತಾರೀಕು ಒಂದು ಕೋರ್ಟ್ ಕೇಸ್ ಇದೆ. ಸೊ ಅದಾದ್ಮೇಲೆ ನಿಮಗೆ ಅಂತಿಮವಾಗಿ ಯಾರು ಹೇಳೋದೇ ಬೇಡ, ಸ್ಪಷ್ಟನೆ ಸಿಕ್ಕಿಬಿಡುತ್ತೆ. ಸೊ ಅಲ್ಲಿವರೆಗೂ ವೇಟ್ ಮಾಡಿ. ಆ್ಯಂಡ್ ಪಾಪ ಪೊಲೀಸ್ ಹುದ್ದೆ ಆಕಾಂಕ್ಷಿಗಳಿಗಂತೂ ಖಂಡಿತವಾಗಿ ಏಜ್ ರಿಲ್ಯಾಕ್ಸೇಷನ್ ಕೊಡಲೇಬೇಕು. ಯಾಕೆ ಅಂತಂದ್ರೆ ಪಿ ಎಸ್ ಐದು ಅಷ್ಟೇ, ಪಾಪ ಪಿ ಸಿ ಅವ್ರದ್ದು ಅಷ್ಟೇ, ಎಷ್ಟು ಕಾಯ್ತಾ ಇದ್ದಾರೆ ಆಸ್ಪಿರೆಂಟ್ಸ್. ಲಕ್ಷಾಂತರ ಜನ ಪಿ ಸಿ ಹುದ್ದೆ ಆಕಾಂಕ್ಷಿಗಳಿದ್ದಾರೆ ನಮ್ಮ ರಾಜ್ಯದಲ್ಲಿ. ಮಹಾರಾಷ್ಟ್ರದಲ್ಲಿ ಮೂವತ್ತೊಂದು ವರ್ಷ ಇದೆ ಸಾಮಾನ್ಯ ವರ್ಗಕ್ಕೆ, S C S T O B ಸಿಗೆ ತರ್ಟಿ ತ್ರೀ ಇದೆ. ತೆಲಂಗಾಣದಲ್ಲಿ ತರ್ಟಿ ಒನ್ ಇದೆ, ಇನ್ನು S C S T O B ಸಿಗೆ ತರ್ಟಿ ತ್ರೀ ಇದೆ. ಕೇರಳದಲ್ಲೂ ಕೂಡ ಅಷ್ಟೇ ಟ್ವೆಂಟಿ ನೈನ್ ಇದೆ, ತರ್ಟಿ ಟೂ ಇದೆ. ಬಟ್ ನಮ್ಮ ರಾಜ್ಯದಲ್ಲಿ ಯಾಕೆ ಈ ರೀತಿಯಾದಂಥ ಒಂದು ಅನ್ಯಾಯ? ಕೇವಲ ಇಪ್ಪತ್ತೈದು ವರ್ಷ. ನಾರ್ಮಲಿ ಹೇಳ್ತೀನಲ್ವಾ, ಈಗ ಪದವಿ ಮುಗಿಸಿದ ಮೇಲೆ ಒಂದು ಎರಡು ನೋಟಿಫಿಕೇಶನ್, ಒಂದು ಅಥವಾ ಎರಡು ಆದ್ರೆ ಏನು ಓಕೆ, ಯಾವುದೂ ಆಗಿಲ್ಲ ಅಂತಂದ್ರೆ ಎರಡು ಮೂರು ವರ್ಷ ಅಲ್ಲಿಗೆ ಅವರ ವಯೋಮಿತಿ ಸಾಮಾನ್ಯ ವರ್ಗದವ್ರಿಗೆ ಮುಗದೇ ಹೋಗಿರುತ್ತೆ. ಇನ್ನು S C S T O B C ಅಭ್ಯರ್ಥಿಗಳಿಗಂತೂ ಇಪ್ಪತ್ತೇಳು ವರ್ಷ, ಅದು ಕೂಡ ಅಷ್ಟೇ. ಸೊ ಅದಕ್ಕೆ ಒಂದು ಬಾರಿಗಾದರೂ ಅಟ್ಲೀಸ್ಟ್ ನೀವು ಪರ್ಮನೆಂಟ್ ಮಾಡಿಲ್ಲ ಅಂದ್ರೆ ಈ ಬಾರಿ ಆದರೂ ಒ ಬಿ ಸಿ ಅವರಿಗೆ, ಎಸ್ ಸಿ ಎಸ್ ಟಿ ಅವರಿಗೆ ತರ್ಟಿ ತ್ರೀ ಆ್ಯಂಡ್ ಸಾಮಾನ್ಯ ವರ್ಗಕ್ಕೆ ತರ್ಟಿ ಅನ್ನ ಕೊಡಬೇಕು ಅನ್ನುವಂಥದ್ದು ಒಂದು ದೊಡ್ಡ ಬೇಡಿಕೆ ಇದೆ. ಗೃಹ ಮಂತ್ರಿಗಳು ಮತ್ತು ಸಿ ಎಂ ಅವರು ಈ ಒಂದು ಮಾತನ್ನು ನಡೆಸ್ಕೊಟ್ರೆ ಖಂಡಿತವಾಗಿ ಒಳ್ಳೇದಾಗುತ್ತೆ. ಎಷ್ಟೋ ಜನ, ಲಕ್ಷಾಂತರ ಜನ ಆಸ್ಪಿರೆಂಟ್ಸ್ ನೋಡಿ, ನಮ್ಮ ರಾಜ್ಯದಲ್ಲಿ ಯಾವುದಾದ್ರೂ ಸುಲಭವಾಗಿ ಕಡಿಮೆ ಸಮಯದಲ್ಲಿ ಪಡೆಯಬಹುದಾದಂಥ ಹುದ್ದೆ ಅಂತಂದ್ರೆ ಅದು ಪಿ ಸಿ, ಪೊಲೀಸ್ ಕಾನ್ಸ್ಟೇಬಲ್ ಮಾತ್ರ. ಸೊ ಹಾಗಾಗಿ ದಯವಿಟ್ಟು ಇದನ್ನ ಸರ್ಕಾರ ಪರಿಗಣನೆಗೆ ತೆಗೆದುಕೊಂಡು ಆ, ಬಡ ಮಕ್ಕಳ, ಬಡ ಅಭ್ಯರ್ಥಿಗಳ ಕಣ್ಣೀರನ್ನು ಒರೆಸುವಂತ ಕೆಲಸ ಮಾಡಬೇಕು ಅನ್ನುವಂಥದ್ದು ನನ್ನ ಕಳಕಳಿಯ ಪ್ರಾರ್ಥನೆ ಅಂತ ಹೇಳ್ತಾ ಧನ್ಯವಾದಗಳು.